Congress ಅಲ್ಲಿ ಮತ್ತೆ ದಲಿತ CM ಕೂಗು ಕೇಳಿ ಬರ್ತಾ ಇದೆ. Panjabನಲ್ಲಿ ದಲಿತ CM ಮಾಡಿದ್ದಾರೆ, ನಮ್ಮಲ್ಲೂ ಕೇಳುವಂತಾಗಬಹುದು ಅಂತ ಪರಮೇಶ್ವರ್ ಸ್ಟೇಟ್ಮೆಂಟ್ ಕೊಡ್ತಾ ಇದ್ದಂತೆ ಈ ವಿಚಾರ ಮತ್ತೊಮ್ಮೆ ರಾಜ್ಯದಲ್ಲಿ, ಅದರಲ್ಲೂ ಕಾಂಗ್ರೆಸ್ನ ಮುಖಂಡರಲ್ಲಿ ಚರ್ಚೆಗೆ ಕಾರಣವಾಗಿದೆ. ಎಲ್ಲವೂ ಹೈಕಮಾಂಡ್ ನಿರ್ಧಾರ ಅಂತ siddaramaiah ಹೇಳಿದ್ದಾರೆ. ಹೈಕಮಾಂಡ್ ನಿರ್ಧಾರಕ್ಕೆ ನಾವೆಲ್ಲ ಬದ್ಧ ಆಗಬೇಕು ಅಂತ ಪರಮೇಶ್ವರ್ ಹೇಳಿಕೆಗೆ siddaramaiah ಈ ಪ್ರತಿಕ್ರಿಯೆಯನ್ನ ಕೊಟ್ಟಿರೋದು.
congress ಅದು ನೋಡೋಣ, ಅದು congress ಅಧಿಕಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಹೌದು Panjabನಲ್ಲಿ ಮಾಡಿದ್ದಾರೆ ಅಂತ ಹೇಳಿದಾಗ ಇಲ್ಲೂ ಕೂಡ ಕೇಳುವಂಥದ್ದು ಆಗ್ಬೋದು. ಆದರೆ ಮೊದಲನೇ ನಮ್ಮ ಉದ್ದೇಶ ಏನು ಅಂತಂದರೆ congress ಪಕ್ಷವನ್ನು ಅಧಿಕಾರಕ್ಕೆ ತರುವಂಥದ್ದು, ಆನಂತರ ಇವೆಲ್ಲ ವಿಚಾರಗಳು ಬರ್ತದೆ.
2023ಕ್ಕೆ ದಲಿತರೊಬ್ಬರು CM ಆಗಬೇಕು congress ಕಡೆಯಿಂದ ಅಂತ ಹೇಳಿದ್ದಾರೆ.
ನಾನು ಹೈಕಮಾಂಡ್ನವ್ರು ಏನ್ ತೀರ್ಮಾನ ಮಾಡ್ತಾರೆ ಅದಕ್ಕೆ ಒಪ್ಪಿಗೆ. ನಾನು ಹೈಕಮಾಂಡ್ನವ್ರು ಏನ್ ತೀರ್ಮಾನ ಮಾಡ್ತಾರೆ ಅದಕ್ಕೆ ಒಪ್ಪಿಗೆ. ನಾನು ಹೈಕಮಾಂಡ್ನವ್ರು ಏನ್ ತೀರ್ಮಾನ ಮಾಡ್ತಾರೆ ಅದಕ್ಕೆ ಒಪ್ಪಿಗೆ.
ಇನ್ನು ಪರಮೇಶ್ವರ್ಗೆ kpcc ಅಧ್ಯಕ್ಷ ತಿರುಗೇಟನ್ನ ಕೊಟ್ಟಿದ್ದಾರೆ. ನೀವ್ ಆಸೆ ಪಡ್ಬೋದು, ಎಲ್ಲರೂ ಆಸೆ ಪಡ್ಬೋದು, ಅದೆಲ್ಲ ಪಾರ್ಟಿ ತೀರ್ಮಾನ ಮಾಡುತ್ತೆ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಅವರು congress ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಏನ್ ಮಾತಾಡಬೇಕು ಏನ್ ಮಾತಾಡಬಾರ್ದು ಎಲ್ಲವೂ ಅವ್ರಿಗೆ ಗೊತ್ತಿದೆ, ಅವರಿಗೆ ಎಲ್ಲವೂ ಅನುಭವ ಇದೆ ಅಂತ ಡಿಕೆ ಶಿವಕುಮಾರ್ ಹೇಳಿದ್ದಾರೆ.
ಯಾರು ಯಾವ ಆಸೆ ನೀವು ಪಡ್ಬೋದು, ಎಲ್ಲರೂ ಪಡ್ಬೋದು, ತಪ್ಪೇನಿಲ್ಲ. ಯಾರು ಬೇಕಾದ್ರೂ ಆಸೆ ಪಟ್ಕೊಡೋದು ತಪ್ಪೇನಿಲ್ಲ. ಪಾರ್ಟಿ ತೀರ್ಮಾನ ಮಾಡ್ತದೆ. congress ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ ಅವರು, ಅವ್ರಿಗೆ ಅನುಭವ ಇದೆ, ಏನು ಹೇಳಬೇಕು ಏನು ಹೇಳಬಾರ್ದು ಅನ್ನೋದು ಕೂಡ ಅವ್ರ ಅನುಭವ ಇದೆ. ಸೊ ಈಗ ಯಾಕೆ ಅದ್ರ ಬಗ್ಗೆ ಚರ್ಚೆ ಬೇಡ. ಈಗ ಫಸ್ಟು ಪಕ್ಷವನ್ನು ಅಧಿಕಾರಕ್ಕೆ ನಾವೆಲ್ಲ ಸೇರಿ, ನೀವು ನಾವೆಲ್ಲ ಸೇರಿ ಈ ರಾಜ್ಯನ.